ನಮಸ್ಕಾರ. ಏನು ಹೊಸದಾಗಿ ಜೆ ಎನ್ ಡಾಟ್ ಒನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಓವರಾಲ್ ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಏನು ಕೇಸಸ್ ರಿಪೋರ್ಟ್ ಆಗಿದೆ, ಒಟ್ಟು ನಿನ್ನೆ ಸಂಜೆ ಮತ್ತು ಬೆಳಗ್ಗೆ ಬಂದಿರತಕ್ಕಂಥ ಬುಲೆಟಿನ್ ಪ್ರಕಾರ ಸುಮಾರು ಎಂಟು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ನಾಲ್ಕು ಪ್ರಕರಣಗಳು J N dot one Mysuru ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ, ಇನ್ನೆರಡು ಮಂಡ್ಯ, ಒಂದು ಚಾಮರಾಜ ಚಾಮರಾಜನಗರ ಮತ್ತು ಇನ್ನೊಂದು ಕೊಡಗು ಇದೆ. ನಮಗೆ ಗೊತ್ತಿರೋ ಹಾಗೆ ಎಮ್ ಎಮ್ ಆರ್ ಸಿ ಐಯಲ್ಲಿ ಸಾಕಷ್ಟು ರೋಗಿಗಳ ಜನಸಂದಣಿ ಇರ್ತದೆ. ಎಲ್ಲ ಡಿಪಾರ್ಟ್ಮೆಂಟ್ಸು ಇರೋ ಹಿನ್ನೆಲೆಯಲ್ಲಿ ನೈಬರಿಂಗ್ ಡಿಸ್ಟ್ರಿಕ್ಟ್ಸಿಂದನೂ ಸಾಕಷ್ಟು ರೋಗಿಗಳು ಒಂದಲ್ಲ ಒಂದು ಕಾರಣಕ್ಕೆ ಟ್ರೀಟ್ಮೆಂಟಿಗೆ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ನಗರ ಪ್ರದೇಶದಲ್ಲಿರ್ತಕ್ಕಂಥ ಆಸ್ಪತ್ರೆಗಳಿಗೆ ಬರ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಮಗೆ ರಾಜ್ಯ ಮಟ್ಟದಿಂದ ಮಾನ್ಯ ಆರೋಗ್ಯ ಸಚಿವರು ಹಾಗೂ ಉನ್ನತ ಅಧಿಕಾರಿಗಳು ಮತ್ತು ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಈಗೇನು ಮಾರ್ಗಸೂಚಿ ಇದೆ, ಆ ಮಾರ್ಗಸೂಚಿ ಅನ್ವಯ ವಿಶೇಷವಾಗಿ ಅರವತ್ತು ವರ್ಷ ಮೇಲ್ಪಟ್ಟಿರತಕ್ಕಂಥ ಸಾರ್ವಜನಿಕರಿಗೆ ಹೆಚ್ಚಿನ ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸ್ಕೊಂಡಿದ್ದೀವಿ. ಎರಡು ವಿಧವಾಗಿ ಕಾರ್ಯಚಟುವಟಿಕೆಗಳನ್ನ ನಾವು ಮಾಡ್ತಾಯಿದ್ದೀವಿ. ಒಂದು, ಸಮುದಾಯ ಹಂತದಲ್ಲಿ ಕಮ್ಯುನಿಟಿ ಲೆವೆಲಲ್ಲಿ ನೇರವಾಗಿ ನಮ್ಮ P H C Os, health inspectors ಮತ್ತು ಬಿ ಎಚ್ ಇ ಓಸ್ ಹಾಗೂ ಆಶಾ ಕಾರ್ಯಕರ್ತೆಯರು ಒಳಗೊಂಡಂತೆ ಮನ್ಮನೆಗೆ ಭೇಟಿ ನೀಡ್ತಾ ಇದ್ದಾರೆ, ಬೇರೆ ಬೇರೆ ರಾಷ್ಟ್ರೀಯ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಸಂಬಂಧಪಟ್ಟಾಗೆ. ಹಾಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಯಾರಿಗಾದರೂ ಜ್ವರ, ಶೀತ, ಕೆಮ್ಮು, ನೆಗಡೆ, ಮೈಕೈ ನೋವು ಅಥವಾ ಕೋವಿಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಹೇಗೆ ರೋಗ ಲಕ್ಷಣಗಳಿದ್ದರೆ ಅಂಥವ್ರಿಗೆ ಪರೀಕ್ಷೆಯನ್ನು ಮಾಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಮುಂದುವರೆದು ಈಗ ಆಲ್ರೆಡಿ ರಾಜ್ಯ ಮಟ್ಟದಲ್ಲಿ ನೀರು ನೀಡಿರುವ ಸೂಚನೆಯನ್ನಂತೆ ಎಲ್ಲ ನಮ್ಮ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಸಹ ನಾವು ಮಾಕ್ ಡ್ರಿಲ್ ಆ್ಯಕ್ಟಿವಿಟಿಯನ್ನು ಮಾಡಿದ್ದೀವಿ. ನಮ್ಮಲ್ಲಿರತಕ್ಕಂಥ ಆಕ್ಸಿಜನ್ ಸಿಲಿಂಡರ್ಸ್ ಇರ್ಬೋದು, ಆಕ್ಸಿಜನ್ ಪೈಪ್ಲೈನ್ಸು ಮತ್ತು ಲಿಕ್ವಿಡ್ ಆಕ್ಸಿಜನ್, ಇದ್ರ ಬಗ್ಗೆ ನಾವು ಯಾವ ರೀತಿ ಕೇಸಸ್ ಏನಾದ್ರು ಉಲ್ಬಣಗೊಂಡ್ರೆ ಇಲ್ಲಿ ತನಕನೂ ಆ ರೀತಿಯಾದ ಯಾವುದೇ ರೀತಿಯಾದ ಆತಂಕ ಇಲ್ಲ. ನಿನ್ನೆ ಮಟ್ ಮೊನ್ನೆಯೂ ಸಹ ಡಬ್ಲ್ಯೂ ಎಚ್ ಒ ಇಂದ ಮತ್ತು ಈ ಒಂದು ಹೊಸ ವೇರಿಯಂಟ್ ಬಗ್ಗೆ ಏನು ವೈದ್ಯಕೀಯವಾಗಿ ಮಾಹಿತಿ ಬಂದಿದೆ, ಆ ಮಾಹಿತಿ ಅನ್ವಯ it is a mild in nature, ಅಂದರೆ ಅದರಿಂದ ಯಾವುದೇ ರೀತಿಯಾದ ತೀವ್ರತರವಾದ ತೊಂದರೆಗಳಾಗಲಿ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಾಗೆ ತೊಂದರೆ ಆಗತಕ್ಕಂಥದ್ದು ಅಥವಾ ಸಾವು ನೋವುಗಳು ಸಂಭವತಕ್ಕಂಥ ಯಾವುದೇ ರೀತಿಯಾದ ಚಾನ್ಸಸ್ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ನಿಮ್ಮ ವಾಹಿನಿಗಳ ಮೂಲಕ, ನಿಮ್ಮ ಮಾಧ್ಯಮಗಳ ನಮ್ಮ ಮಾಧ್ಯಮಗಳ ಮೂಲಕ ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನು ಅಂದರೆ, ಈ ಜೆ ಎನ್ ಡಾಟ್ ಒನ್ ಅಥವಾ ಏನು ಹೊಸ ವೇರಿಯಂಟ್ ಏನೋ ಚರ್ಚೆ ಆಗ್ತಾ ಇದೆ, ಅದು ಯಾವುದೇ ರೀತಿಯಾಗಿ ತೀವ್ರತರವಾದ ಪರಿಣಾಮಗಳನ್ನು ದೇಹದ ಮೇಲೆ ಉಂಟು ಮಾಡ್ತಾ ಇಲ್ಲ. ಸಹಜವಾಗಿ ನಮಗೆ ವೈರಲ್ ಫೀವರ್ ಅಥವಾ ಏನು ಕಾಮನ್ ಕೋಲ್ಡ್ ಏನು ಹೇಳ್ತೀವಿ, ಅದರಲ್ಲೂ ಈ ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿ ಮಾಯೆಯಲ್ಲಿ ಹೆಚ್ಚಿಗೆ ಕೇಸಸ್ಗಳು ನಮಗೆ ರಿಪೋರ್ಟ್ ಆಗ್ತದೆ ರೆಗ್ಯುಲರ್ ಆಗಿ ಸಹ. ಅದೇ ರೀತಿ ಈ ವರ್ಷವೂ ಸಹ ರಿಪೋರ್ಟ್ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಜ್ವರ, ಕೆಮ್ಮು, ನೆಗಡಿ, ಮೈಕೈ ನೋವು ಆ ಥರದ್ದು ಬಂದಂಥ ಸಂದರ್ಭದಲ್ಲಿ ನಮ್ಮ ವಿಲೇಜ್ ಲೆವೆಲಲ್ಲಿ ಪಿ ಎಚ್ ಸಿಸ್ ಇರ್ಬೋದು, ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಸ್ ಇರ್ಬೋದು, ಅಲ್ಲಿಗೆ ಭೇಟಿಯನ್ನು ನೀಡಿ ನೀವು ವೈದ್ಯರಿಂದ ಸಲಹೆಗಳನ್ನು ಪಡೆಯಬೇಕು. ಅದೇ ರೀತಿಯಾಗಿ ತೀವ್ರತರ ಇದ್ದಂಥ ಸಂದರ್ಭಗಳಲ್ಲಿ ನಮ್ಮ ಜನರಲ್ ಹಾಸ್ಪಿಟಲ್ಸ್ಗಳು ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗಳಿಗೆ ನೀವು ಸಂಪರ್ಕ ಸಾಧನೆ ಮಾಡಿಕೊಂಡು ಅಲ್ಲಿ ತೋರಿಸ್ಕೊಂಡ್ರೆ ಡೆಫಿನೆಟ್ಲಿ ಅದಕ್ಕೆ ನಾವು ಟ್ರೀಟ್ಮೆಂಟ್ ಸಹ ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ಹೇಳ್ತಕ್ಕಂಥದ್ದು, ಈ ಹೊಸ ವೇರಿಯಂಟ್ ಬಗ್ಗೆ ಏನು ಚರ್ಚೆ ಆಗ್ತಾ ಇದೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಭಯ ಅಂತಲೂ ಬೇಡ ಮತ್ತು ಆತಂಕನೂ ಬೇಡ. ಆಗ ಅದೇ ಸಮಯದಲ್ಲಿ ನಾವು ಜಾಗೃತರಾಗಿರಬೇಕು ಮತ್ತು ಎಚ್ಚರಿಕೆಯನ್ನು ವಹಿಸಿ, ಕೋಮಾರ್ಬಿಡ್ ಇದ್ದಂಥ ಸಂದರ್ಭದಲ್ಲಿ, ಅರವತ್ತು ವರ್ಷ ಮೇಲ್ಪಟ್ಟಿದ್ದಂಥ ಸಂದರ್ಭದಲ್ಲಿ, ಹಾಗೇ ಈಗ ಹಲವಾರು ಬೇರೆ ಬೇರೆ ಹಬ್ಬ ಹರಿದಿನಗಳು ಮತ್ತು ಮೈಸೂರಂಥ ಸಾಂಸ್ಕೃತಿಕ ನಗರಿಯಲ್ಲಿ ಪ್ರವಾಸಿಗರು ಸಹ ಭಾಳಷ್ಟು ಜನ ಇಯರ್ ಎಂಡ್ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಕ್ರೌಡ್ ಇದ್ದಂಥ ಸಂದರ್ಭದಲ್ಲಿ ಮಾಸ್ಕನ್ನು ಧರಿಸ್ತಕ್ಕಂಥದ್ದು ವೈಯಕ್ತಿಕವಾಗಿಯೂ ಸಹ ಪ್ರೊಟೆಕ್ಷನ್ ಕೊಡ್ತದೆ ಮತ್ತು ಸಮುದಾಯದಲ್ಲೂ ಸಹ ಅವ್ರಿಗೇನಾದ್ರು ತೊಂದರೆ ಇದ್ದರೆ ಅದು ಹರಡದ ರೀತಿಯಲ್ಲಿ ಸಹ ಸಮುದಾಯದಲ್ಲಿ ಅವರು ಪ್ರೊಟೆಕ್ಷನ್ ಕೊಡಲಿಕ್ಕೂ ಸಹ ಹೆಲ್ಪ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಕ್ರೌಡ್ ಇದ್ದಂಥ ಸಂದರ್ಭದಲ್ಲಿ ಮಾಸ್ಕ್ಸನ್ನು ಕಂಪಲ್ಸರಿಯಾಗಿ ಧರಿಸ್ಬೇಕು. ಮತ್ತು ಮೈಕೈ ನೋವು, ಜ್ವರ ಇದನ್ನು ಕಮ್ಮಿ ಮಾಡಲಿಕ್ಕೆ ರೆಗ್ಯುಲರ್ ಅನಾಲ್ಜೆಸಿಕ್ಸ್ ಇರ್ಬೋದು, ಆ್ಯಂಟಿಬಯೋಟಿಕ್ಸು ಮತ್ತು ಆ್ಯಂಟಿಹಿಸ್ಟಮಿನಿಕ್ಸ್ ಏನು ಬ ಕೊಡ್ತಾರೆ ಅದನ್ನು ವಿತ್ ಪ್ರಿಸ್ಕ್ರಿಪ್ಷನ್ ತೊಗೊಳ್ಳಿ, ಮತ್ತು ರೆಸ್ಟ್ ತೊಗೊಳ್ಳಿ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.